ಸರ್ ನಕ್ಸಲ್ ಸರೆಂಡರ್ ಆ್ಯಂಡ್ ರಿಹಾಬಿಲಿಟೇಷನ್ ಪಾಲಿಸಿ ಇನ್ನೊಂದು ಪಾಲಿಸಿ ಇದೆ ಕರ್ನಾಟಕ ಸರ್ಕಾರದಲ್ಲಿ ಅದಿದೆ ಈ ಪಾಲಿಸಿದಲ್ಲಿ ಭಾಳ ಇಂಪಾರ್ಟೆಂಟ್ ಕ್ರಮ ಏನು ಸರ್ ನಕ್ಸಲ್ಸ್ ಅವರು ತಮ್ಮ ಚಟುವಟಿಕೆ ಎಲ್ಲ ಬಿಟ್ಟುಬಿಟ್ಟು ಸರ್ಕಾರದಲ್ಲಿ ಸರೆಂಡರ್ ಆಗುವಾಗ ಅವ್ರ ನಾರ್ಮಲ್ ಲೈಫ್ ಬರಲಿಕ್ಕೆ ಒಂದು ದಾರಿ ಮಾಡಿ ಕೊಡಿಸ್ಬೇಕು ಈ ಪಾಲಿಸಿ ಇದೆ ಅದರಲ್ಲಿ ಹಾರ್ಡ್ ಕೋರ್ ನಕ್ಸಲ್ಸ್ ಇದ್ದಾರೆ ನಾವು ಒಪ್ಕೊಳ್ಬೇಕು ಅವಶ್ಯಕತೆ ಇಲ್ಲ ತಾವು ಸರೆಂಡರ್ ರಿಜೆಕ್ಟ್ ಮಾಡಬಹುದು ಸೊ ಇದರಲ್ಲಿ ನಮ್ಮ ಪಕ್ಷದಲ್ಲಿ ಎಲ್ಲ ಸೀನಿಯರ್ ಲೀಡರ್ಸ್ ಎಲ್ಲ ಕೂಡ ಮಾತಾಡ್ತಾ ಇದ್ದಾರೆ ಸುನಿಲ್ ಕುಮಾರ್ ಸಾಹೇಬ್ರವರು ಸಿಟಿ ರವಿ ಅವರು ಎಲ್ಲರೂ ಕೂಡ ಮಾತಾಡಿದರು ಎನ್ಕೌಂಟರ್ ಶುರು ಮಾಡಿ ಆಮೇಲೆ ಸರೆಂಡರ್ ಪ್ರಾಸೆಸ್ ಎಲ್ಲ ಕೂಡ ತುಂಬ ಡೌಟ್ಸ್ ಬರ್ತಾ ಇದೆ ಕಾರಣ ಸಿ ಎಮ್ ಅವರು ನೇತ್ರದಲ್ಲಿಯೇ ಅದು ಆಗಿದ್ದ ಥರ ಕಾಣ್ತದೆ ಬೇಕಾಗಿಲ್ಲ ಒಂದು ಎಸ್ ಪಿ ಒಂದು ಕಲೆಕ್ಟರ್ ಇದ್ದಾರೆ ಅವರು ಮಾಡ್ತಾರೆ ಆಮೇಲೆ ಪ್ರೊಸೀಜರಲ್ ಚೆಕಿಂಗ್ ಇರ್ತದೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಡ್ತೀರಿ ಅವರು ಕೋರ್ಟ್ಗೆ ಹೋಗಬೇಕು ಸರಂಡರ್ ಆಗಬೇಕು ಅವ್ರ ಮೇಲಿರುವ ಎಫ್ ಐ ಆರ್ಸ್ ಎಲ್ಲ ಫೇಸ್ ಮಾಡಬೇಕು ಜೈಲ್ದಲ್ಲಿ ಇರಬೇಕು ಬಟ್ ಇದರಲ್ಲಿ ಭಾಳ ವಿಶೇಷವಾಗಿ ಸರ್ಕಾರ ಅವ್ರಿಗೊಂದು ಈಸಿ ರೋಟ್ ಮಾಡಿಕೊಡ್ತಾರೆ ಆ ಥರ ಅನಿಸಿಕೆ ಬರ್ತಾ ಇದೆ ನೋಡಲಿಕ್ಕೆ ಒಂದು ಪ್ರಾಸೆಸ್ ಇಂಟಿಗ್ರಿಟಿ ಮೇಲೆ ಎಲ್ಲರೂ ಕೂಡ ಡೌಟ್ ಇದೆ ಸೆಕೆಂಡು ಎನ್ಕೌಂಟರ್ನಲ್ಲಿ ಕೂಡ ಲೋಕಲ್ ಜನ ಕೂಡ ಅದು ಯಾವ ಥರ ಆಯ್ತು ಒಂದು ಒಂದು ಪ್ರಾಬ್ಲಮ್ ಇದೆ ಸೆಕೆಂಡು ಸರೆಂಡರ್ ಪ್ರಾಸೆಸ್ ಸಿ ಎಂ ಅವರು ಖುದ್ದಾಗಿ ಬಂದು ಭೇಟಿ ಮಾಡ್ತಾರೆ ಆಮೇಲೆ ವೆಪನ್ ಸಿ ಸರ್ ಒಳಗಡೆ ಎಲ್ಲಿ ಒಂದು ಕಡೆ ವೆಪನ್ ಡಂಪ್ ಹೋಗಿ ತೋರಿಸ್ತಾರೆ ಇದೆಲ್ಲ ಕೂಡ ಜನಕ್ಕೆ ಸ್ವಲ್ಪ ನಂಬಿಕೆ ಬರ್ತಾ ಇಲ್ಲ ತಮಿಳ್ನಾಡು ಪಾಲಿಟಿಕ್ಸು ನಮ್ಗೆ ಎರಡು ಸಾವಿರದ ಇಪ್ಪತ್ತಾರದಲ್ಲಿ ನಮಗೆ ಎಲೆಕ್ಷನ್ ಇದೆ ಸರ್ ಮೇದಲ್ಲಿ ಸೊ ತಮಿಳ್ನಾಡಿನಲ್ಲಿ ತುಂಬ ಡಿವಿಷನ್ ಇದೆ ಕಾರಣ ತುಂಬ ಪೊಲಿಟಿಕಲ್ ಪಾರ್ಟೀಸ್ ಇದೆ ಡಿ ಎಮ್ ಕೆ ಎ ಡಿ ಎಮ್ ಕೆ ಬಿ ಜೆ ಪಿ ಕಾಂಗ್ರೆಸ್ಸು ಇವಾಗಲೇ ವಿಜಯ್ ಬಂದಿದ್ದಾರೆ ಸೀಮಾನ್ ಅವರು ತುಂಬ ಇದೆ ಸೊ ನಾಲ್ಕು ಪರ್ಸೆಂಟ್ ಓಟಕ್ಕೆ ಮೇಲೆ ಎಂಟು ಪಾರ್ಟಿ ಇದೆ ಕರ್ನಾಟಕ ತಲೆ ತುಂಬ ಪಾರ್ಟೀಸ್ ಇದೆ ಸೊ ನಾವೆಲ್ಲರೂ ಕೂಡ ಕಷ್ಟಪಡ್ತಾ ಇದ್ದೀವಿ ಕಾರಣ ಬಿ ಜೆ ಪಿಗಲ್ಲಿ ಒಂದು ಬೆಂಬಲ ಸಿಗಬೇಕು ಪ್ರಧಾನಮಂತ್ರಿ ಅವ್ರಿಗೊಂದು ದೊಡ್ಡ ಒಳ್ಳೆ ಇಮೇಜ್ ಇದೆ ಸೊ ಎರಡು ಸಾವಿರ ಇಪ್ಪತ್ತಾರನಲ್ಲಿ ಆಗಬೇಕನ್ನು ಪಾರ್ಟಿಯು ತುಂಬ ಕಠಿಣ ನಿರ್ಧಾರ ತಗೊಂಡಿದ್ದಾರೆ ಒಂದು ಲೋಕಲ್ ಬಾಡಿ ಆಗಿ ಕಂಟೆಸ್ಟ್ ಮಾಡಿದೀವಿ ಲೋಕಸಭಾ ಕಂಟೆಸ್ಟ್ ಮಾಡಿದ್ವಿ ಬೇಸ್ ಬಿಲ್ಡ್ ಮಾಡಿದೀವಿ ಬೂತ್ ಕಮಿಟಿ ಎಲ್ಲ ಫಿಲ್ ಮಾಡಿದೀವಿ ಕೆಳಗಡೆ ಲೀಡರ್ಶಿಪ್ ಬೆಳೆಸ್ತಾ ಇದೀವಿ ಎಲೆಕ್ಷನ್ ನಿಲ್ಲುವಾಗ ಮಾತ್ರ ಬೆಳೆಸ್ತದೆ ಸೊ ಎರಡು ಸಾವಿರ ಇಪ್ಪತ್ತಾರನಲ್ಲಿ ಅದು ವಿನ್ನಿಂಗ್ ಆಗಿ ಕನ್ವರ್ಟ್ ಆಗ್ತದೆ ನಮಗೊಂದು ನಂಬಿಕೆ ಹೌದು ನಾನು ಚಪ್ಪಲಿ ಬಿಟ್ಟಿದ್ದೀನಿ ಸರ್ಕಾರನ ತಮಿಳ್ನಾಡಿನಲ್ಲಿ ನಮ್ಮ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಬಾ ಭಾಳ ಜಾಸ್ತಿ ಆಗ್ತಾ ಇದೆ ಈ ಸರ್ಕಾರ ಬಂದ ಮೇಲೆ ಎಲ್ಲ ಕಡೆಯಲ್ಲಿ ಕೂಡ ಅಣ್ಣ ಯೂನಿವರ್ಸಿಟಿ ಒಳಗಡೆ ಒಂದು ರೇಪ್ ಆಯಿತು ಅಲ್ಲ ಯೂನಿವರ್ಸಿಟಿ ಒಳಗಡೆ ನಮ್ಮಲ್ಲಿ ನಂಬರ್ ಒನ್ ಇನ್ಸ್ಟಿಟ್ಯೂಷನ್‌ ಅದು ಆಮೇಲೆ ಎಲ್ಲ ಕಡೆಯಲ್ಲಿ ಕೂಡ ದಿನವೂ ತಾವು ಪೇಪರ್ ತಾವು ರಿಮೂ ಓದುವಾಗ ಎದೋ ಒಂದು ಹೆಣ್ಮಗಳು ಒಂದು ಚೈಲ್ಡು ಒಂದು ಡಾಟರ್ ಒಂದು ಸಿಸ್ಟರ್ ಮದರ್ ಒಬ್ಬರ ಮೇಲೆ ಒಂದು ದೊಡ್ಡ ಅಚ ಅತ್ಯಾಚಾರ ಎದೋ ಒಂದು ಕಡೆ ತಮಿಳ್ನಾಡಲ್ಲಿ ಆಗಿರ್ತದೆ ಅದಕ್ಕೆ ಒಂದು ರೆಸೊಲ್ಯೂಷನ್ ತಗೊಂಡಿದ್ವಿ ನಾನು ಚಪ್ಪಲಿ ಬಿಡ್ತೀನಿ ಡಿ ಎಮ್ ಕೆ ಸರ್ಕಾರ ಸೀಟ್ಲರಿಂದು ಹೋಗೋ ತನಕ ನಾನು ಚಪ್ಪಲ್ ಹಾಕಲ್ಲ ತಮಿಳುನಾಡಿನಲ್ಲಿ ಯಾವಾಗಲೂ ಸಿನಿಮಾ ಸ್ಟಾರ್ಗೊಂದು ಬೆಂಬಲ ಇರ್ತದೆ ಯಾವಾಗಲೂ ಸಿನಿಮಾ ಸ್ಟಾರ್ಗ್ ಒಂದು ವಿಜಯ್ ಅವರೊಂದು ಪಾಪ್ಯುಲರ್ ಆಕ್ಟರ್ ನಂಬರ್ ಒನ್ ಸ್ಟಾರ್ ಅಲ್ಲಿ ಸೊ ಪಾಲಿಟಿಕ್ಸ್ ಬೇರೆ ಫೀಲ್ಡ್ ಅದು ಅದು ಬೇರೆ ಇದು ಬೇರೆ ಅವರು ಫೆಬ್ರವರಿ ಟೂನಲ್ಲಿ ನಲ್ಲಿ ಪಾರ್ಟಿ ಸ್ಟಾರ್ಟ್ ಮಾಡಿದ್ದಾರೆ ಒಂದು ವರ್ಷ ಆಗ್ತಾ ಇದೆ ಇನ್ನು ಅವರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು ಮಾಡ್ಲಿಕ್ಕೆ ಆಗಿಲ್ಲ ಸೊ ಕಷ್ಟ ಇದೆ ಸೊ ಈ ಎಲೆಕ್ಷನ್ ಅಲ್ಲಿ ಗೊತ್ತಾಗ್ತದೆ ಬಿಜೆಪಿ ಯಾವಾಗ ಬೇಗ ಬರುತ್ತೆ ನಾನು ಕಾಯ್ತಾ ಇದ್ದೀನಿ ಕಾಂಗ್ರೆಸ್ನಲ್ಲಿ ಸರ್ ಯಾವಾಗಲೂ ಇನ್ನರ್ ಪಾಲಿಟಿಕ್ಸ್ನಲ್ಲಿ ಇನ್ನೊಂದು ಹೆಸರು ಕಾಂಗ್ರೆಸ್ಸು ಯಾವಾಗಲೂ ಇದು ಆಗ್ತಾ ಇರ್ತದೆ ಇತ್ತೀಚೆಗೆ ಸ್ವಲ್ಪ ಅವರು ಅವರಲ್ಲಿ ಏನು ಇನ್ನರ್ ಪಾಲಿಟಿಕ್ಸ್ ಇದೆ ಸ್ವಲ್ಪ ಕಂಟೈನ್ ಮಾಡಿ ಒಂದು ಡ್ರಾಮಾ ಥರ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಎಷ್ಟು ದಿನ ಇದು ಮಾಡ್ತಾರೆ ನೋಡೋಣ ಸರ್ ನಮ್ಮಲ್ಲಿ ಡೆಮೋಕ್ರೆ ಡೆಮಾಕ್ರೆಟಿಕ್ ಪಕ್ಷ ಎಲ್ಲರೂ ಕೂಡ ಎಲ್ಲರಿಗೂ ಒಂದೊಂದು ಒಪಿನಿಯನ್ ಇರ್ತದೆ ಬಟ್ ನಾವೆಲ್ಲರೂ ಕೂಡ ಒಂದು ಕಾರ್ಯಕರ್ತ ಸೆಂಟ್ರಿಕ್ ಪಾರ್ಟಿ ಇದೆ ಒಂದು ಲೀಡರ್ಶಿಪ್ಗೆಲ್ಲರೂ ಒಪ್ಕೊಳ್ತೀವಿ ಕಾರ್ಯಕರ್ತ ಸೆಂಟ್ರಿಕ್ ಪಾರ್ಟಿ ನನ್ನ ಪ್ರಕಾರ ಬಿಜೆಪಿ ಜೆ ಪಿ ಕರ್ನಾಟಕದಲ್ಲಿ ಇವ ಇವಾಗರಿಂದ ಯಾವಾಗ ಎಲೆಕ್ಷನ್ ಬಂದಿತ್ತು ಕೂಡ ಬಿ ಜೆ ಪಿ ಬಂದೇ ಬರುತ್ತೆ ಸರ್ ಥ್ಯಾಂಕ್ ಯು ಸರ್